ಹಳ್ಳಿ ವಿಜೃಂಭಣೆಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಆಚರಣೆ. ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಆಚರಣೆ. ಚಿಂತಾಮಣಿ ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ತಾಲೂಕಿನ ಮಿನಿ ಕಂಬಾಲಹಳ್ಳಿಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ಮೂರನೇ ಜಯಂತಿಯು ವಿಜೃಂಭಣೆಯಿಂದ ಆಚರಿಸಲಾಯಿತು. ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪ, ಸಂಸ್ಥಾಪಕ ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘ ರಾಜ್ಯ ಸಮಿತಿ ಇವರ ಸಂಯುಕ್ತ ಆಶ್ರಯದಲ್ಲಿ ನಗರದ ಪ್ರವಾಸಿ ಮಂದಿರದಿಂದ ಹತ್ತಾರು ಸ್ತಬ್ಧ ಚಿತ್ರಗಳೊಂದಿಗೆ ಮುತ್ತಿನ ಪಲ್ಲಕ್ಕಿಯ ಮೆರವಣಿಗೆಯನ್ನು ನಗರದ ಪ್ರಮುಖ ವೃತ್ತಗಳಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಮೆರವಣಿಗೆಯಲ್ಲಿ ಡೊಳ್ಳು ಕುಣಿತ, ಟಮಟೆ ಬಡಿತ, ಕೀಲು ಕುದುರೆ ಕುಣಿತ, ಗಾರಡಿ ಬೊಂಬೆಗಳ ಪ್ರದರ್ಶನ, ಅಂಬೇಡ್ಕರ್ ಅಭಿಮಾನಿಗಳ ಜೈ ಭೀಮ್ ಘೋಷಣೆಯ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು. ಸಂಜೆ ಮಿನಿಕಂಬಲಹಳ್ಳಿ ಗ್ರಾಮದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಅನ್ನದಾನ, ವಿಕಲಚೇತನರಿಗೆ ಬೈಸಿಕಲ್ ವಿತರಣೆ ಕಾರ್ಯಕ್ರಮ ಹಾಗೂ ಅಂಬೇಡ್ಕರ್ ಗೀತೆಗಳ ಗಾಯನ ಕಾರ್ಯಕ್ರಮ ಸೇರಿದಂತೆ ಹತ್ತು ಹಲವು ವಿಶೇಷತೆಗಳೊಂದಿಗೆ ವಿಜೃಂಭಣೆಯಿಂದ ನಡೆದವು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪ ಅವರು, ಫಾರೂಕ್ ಅಬ್ದುಲ್ಲಾ ವಿರಚಿತ ಚಿಮ್ಮಿದ ರಕ್ತ ಪುಸ್ತಕದಲ್ಲಿ ಕಂಬಾಲಹಳ್ಳಿ ನರಮೇಧದ ಘಟನೆಯನ್ನು ಓದಿನೊಂದು ಆ ಗ್ರಾಮದ ಜನರನ್ನು ಭೇಟಿ ಮಾಡಬೇಕು, ಅವರ ಸಂಕಷ್ಟಗಳಿಗೆ ಸ್ಪಂದಿಸಬೇಕು, ಗ್ರಾಮವನ್ನು ಮಾದರಿ ಗ್ರಾಮವನ್ನಾಗಿ ನಿರ್ಮಿಸಬೇಕೆಂಬ ಪಣತೊಟ್ಟು ಅಂಬೇಡ್ಕರ್ ಅವರ ಪೇ ಬ್ಯಾಕ್ ಟು ಸೊಸೈಟಿಯ ಆಶಯದಂತೆ ಕಾರ್ಯಕ್ರಮವನ್ನು ಈ ಗ್ರಾಮದಲ್ಲಿ ಆಚರಣೆ ಮಾಡಲು ನಿರ್ಧರಿಸಲಾಯಿತು. ಇದರಲ್ಲಿ ಯಾವುದೇ ರಾಜಕೀಯ ದುರುದ್ದೇಶ ಅಥವಾ ಪ್ರತಿಫಲಾಪೇಕ್ಷೆಯೂ ನಿರೀಕ್ಷೆ ಇಲ್ಲವೆಂದು ಹೇಳಿದರು. ಕನ್ನಡಾಂಬೆ ಸಿಂಹಗರ್ಜನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಮಂಜುನಾಥ್ ಮಾತನಾಡುತ್ತಾ, ಮರಸೂರು ಕೃಷ್ಣಪ್ಪ ಅವರು ಅಂಬೇಡ್ಕರ್ ಅನುಯಾಯಿಯಾಗಿದ್ದು, ಇಡೀ ದೇಶದಲ್ಲಿ ಯಾರ ಸಹಾಯವೂ ಯಾಚಿಸದೆ, ಅಂಬೇಡ್ಕರ್ ಹೆಸರಿನಲ್ಲಿ ಚಂದ ವಸೂಲಿ ಮಾಡದೆ, ಸ್ವಂತ ಖರ್ಚಿನಲ್ಲಿ ನೂರಾರು ಕಾರ್ಯಕ್ರಮಗಳನ್ನು ತಮ್ಮ ಸಂಘಟನೆಯ ಮೂಲಕ ಹಮ್ಮಿಕೊಳ್ಳುತ್ತಿರುವ ಏಕೈಕ ನಾಯಕ ಎಂದು ಪ್ರಶಂಸೆ ವ್ಯಕ್ತಪಡಿಸಿದರು. ಈ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ದಲಿತ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರೂ ಆದ, ಚಿಂತಾಮಣಿಯ ಉದಯ ಕವಿ ಎಂದೇ ಪ್ರಸಿದ್ಧರಾದ ಆನೂರು ಗ್ರಾಮದ ರವಿಚಂದ್ರ ಎಸ್ ಅವರು ಅಂಬೇಡ್ಕರ್ ಬದುಕು, ಬರಹ ಮತ್ತು ಹಿಂದೂ ಕೋಡ್ ಬಿಲ್ ಕುರಿತು ಸವಿಸ್ತಾರವಾಗಿ ಭಾಷಣವನ್ನು ಮಾಡಿ ಬೆಳಕು ಚೆಲ್ಲಿದರು. ಇದೇ ಸಂದರ್ಭದಲ್ಲಿ ಕಂಬಾಲಹಳ್ಳಿ ಗ್ರಾಮದ ಯುವ ಪ್ರತಿಭೆ ನಾಗೇಶ್ ಹಾಗೂ ನಗರಸಭಾ ಸದಸ್ಯ ರೆಡ್ಡಪ್ಪ ಅವರು ಅಂಬೇಡ್ಕರ್ ಅವರ ಸಾಧನೆಯ ಬಗ್ಗೆ ಹಾಗೂ ಸಂಘಟನೆಯ ಕಾರ್ಯವೈಖರಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಮಾತನಾಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪ, ಉಪಾಧ್ಯಕ್ಷ ಮನಿಗಾನಹಳ್ಳಿ ವಿ ಶ್ರೀನಿವಾಸ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಉದಯ ಕವಿ ರವಿಚಂದ್ರ ಎಸ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮುನಿಕೃಷ್ಣ ಆರ್, ಕಲಾವಿದ ಸಂಘಟನಾ ಕಾರ್ಯದರ್ಶಿ ದೊಡ್ಡಪುರ ಚಂದ್ರಶೇಖರ್, ಮಹಿಳಾ ಘಟಕದ ಅಧ್ಯಕ್ಷೆ ರೇಣುಕಾ, ಆನೇಕಲ್ ತಾಲೂಕು ಅಧ್ಯಕ್ಷ ಕಾಳಯ್ಯ, ಕನ್ನಡಾಂಬೆ ಸಿಂಹಗರ್ಜನೆಯ ರಾಜ್ಯಾಧ್ಯಕ್ಷ ಆನೇಕಲ್ ಮಂಜುನಾಥ್, ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಕೀರ್ತನಾ ಮಂಜು, ಸಮಾಜ ಸೇವಕಿ ಆನೇಕಲ್ ಲಕ್ಷ್ಮಮ್ಮ, ಕನಂಪಲ್ಲಿಯ ದಲಿತ ಯುವ ಮುಖಂಡ ಸಂಘರ್ಷ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಅಧ್ಯಕ್ಷೆ ರೂಪಮ್ಮ, ಮುದ್ದಲಹಳ್ಳಿ ಮಂಜು, ನಾಗದೇನಹಳ್ಳಿ ಸಾನಂದ, ಆನೂರು ಶ್ರೀನಿವಾಸ್, ನಾಗೇಶ್, ಮಿನಿಕಂಬಾಲಹಳ್ಳಿ ಗ್ರಾಮದ ಮುಖ್ಯಸ್ಥರಾದ ಆಂಜನಪ್ಪ, ಗುರುಮೂರ್ತಿ, ಯುವ ಪ್ರತಿಭೆ ನಾಗೇಶ್ ಸೇರಿದಂತೆ ಎಲ್ಲ ಗ್ರಾಮಸ್ಥರು, ನೂರಾರು ಅಂಬೇಡ್ಕರ್ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಗೌರವ ಅಂದ್ರೆ ನಮಗೆ ಯಾವ ರೀತಿ ಗೌರವ ಕೊಡ್ತಾ ಇದೆ ಕೊಡೋದಕ್ಕೆ ಕಾರಣ ಅಂದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರನ್ನ ನೀವು ಸ್ಮರಿಸ್ಕೋಬೇಕು, ಪ್ರತಿ ದಿನ ಅವರನ್ನ ಪೂಜಿಸಬೇಕು. ಇವತ್ತು ನಮ್ಮ ಒಂದು ಹೆಣ್ಣು ಮಕ್ಕಳು ಇವತ್ತು ಬೆಳಿಗ್ಗೆ.
ಗ್ರಂಥಾಲಯದಲ್ಲಿ ಓದುತ್ತಿರುವಾಗ ತನ್ನ ಹೆಂಡತಿಯಾದ ರಮಾಬಾಯಿ ಅವರು ನಿಧಾನವಾಗಿ ಒಂದು ಒಂದು ಕೊರಿಯರ್ ಮುಖಾಂತರ ಒಂದು ಒಂದು ಇದು ಕಳಿಸ್ತಾರೆ ಅವರು. ಯಾಕಂದ್ರೆ ಏನಂದ್ರೆ ಅವ್ರ ಜೊತೆಯಲ್ಲಿ ಒಬ್ಬ ಸ್ನೇಹಿತರಿರ್ತಾರೆ ಗ್ರಂಥಾಲಯದಲ್ಲಿ. ಬಾಬಾ ಸಾಹೇಬರು ನಿಧಾನವಾಗಿ ಟಂಗಲ್ ಬರೆದಾಗ ಅವರು ಅದು ಓದ್ತಾ ಇರ್ತಾರೆ. ಏನೊಂದು ವಿಚಾರ ಅಂದ್ರೆ ತನ್ನ ಮಗ ಸತ್ತೋಗಿರ್ತಾನೆ. ಸಾಹೇಬರು ಗ್ರಂಥಾಲಯದಲ್ಲಿ ಪುಸ್ತಕ ಓದೋ ಸಂದರ್ಭದಲ್ಲಿ ಅವ್ರ ಕಣ್ಣಲ್ಲಿ ನೀರು ಬರ್ತಾ ಇರ್ತದೆ. ಬಾಬಾ ಸಾಹೇಬ್ರೆ, ಯಾಕೆ ನೀವು ಅಳ್ತಾ ಇದ್ದೀರ ಅವ್ರ ಸ್ನೇಹಿತರು ಕೇಳಿದಾಗ ಅವ್ರು ಹೇಳ್ತಾರೆ, ನನ್ನ ಮಗ ತೀರೋಗಿದ್ದಾನೆ ಅಂತ. ಬಾಬಾ ಸಾಹೇಬರು ಏನ್ ಹೇಳ್ತಾರೆ ಗೊತ್ತಾ? ಅವ್ರು ಹೇಳ್ತಾರೆ, ಜಲ್ದಿ ಬಾಬಾ ಸಾಹೇಬ್ರೆ, ಜಲ್ದಿ ನೀವು ದೇಶಕ್ಕೆ ಹೋಗಿ ಏನ್ ಹೇಳ್ತಾರೆ ಅವ್ರ ಸ್ನೇಹಿತರು. ಇಲ್ಲ ಬಾಬಾ ಸಾಹೇಬ್ರೆ, ನನ್ನ ಸ ಮಗ ಸತ್ರೆ ಒಬ್ಬ ಸಾಯ್ತೇನೆ, ನನ್ನ ನಂಬಿರ್ತಕ್ಕಂಥ ಈ ಕೋಟಿ ಜನ ನಾನು ತಪ್ಪಲಿ ಮಾಡ್ತೀನಿ ಅದು ಏಕೈಕ ಹೇಳ್ತಂತ ವ್ಯಕ್ತಿ ಬಾಬಾ ಸಾಹೇಬರು. ಒಂದು ವೇಳೆ ಬಾಬಾ ಸಾಹೇಬರು ಕಾರಣಾಂತರದಿಂದ ಯಾವುದೋ ಒಂದು ಕೆಲಸದ ಮೇಲೆ ತಮಿಳುನಾಡಿನ ಚೆನ್ನೈಗೆ ಬರ್ತಾರೆ. ಆ ಚೆನ್ನೈನಲ್ಲಿ ಎಲ್ಲ ನಿಮ್ಮಂತರ ಪತ್ರಿಕೆ ಮಾಧ್ಯಮದವರು ಮತ್ತು ಟಿವಿ ಮಾಧ್ಯಮದವರು, ಬಾಬಾ ಸಾಹೇಬರೇ ನೀವು ಶೂಟ್ ಹಾಕಿದಿರಿ, ಬೂಟ್ ಹಾಕಿದಿರಿ, ಟೈ ಹಾಕಿದಿರಿ, ನಿಮ್ ಕೈಯಲ್ಲಿ ಪುಸ್ತಕ ಇದೆ, ಅಲ್ಲಿ ಮಹಾತ್ಮ ಗಾಂಧಿಯವರು ನಿಮ್ಮ ದಲಿತ ಕೇರಿಗಳಿಗೆ ಹೋಗಿ ಅಲ್ಲಿ ಚರ್ಚೆ ಮಾಡ್ತಾರೆ, ಅರ್ಕಲ್ ಬಟ್ಟೆ ಹಾಕೊಂಡು ಏನ್ ಹೇಳ್ತಾರೆ ವಿಚಾರ ಅಂತ ಕೇಳ್ತಾರೆ. ಅವ್ರು ಹೇಳ್ತಾರೆ, ಬಾಬಾ ಸಾಹೇಬರು ಮಹಾತ್ಮ ಗಾಂಧಿ ಅರ್ಕಲ್ ಬಟ್ಟೆ ಹಾಕೊಂಡು ನನ್ನ ಜನಗಳ ಮುಂದೆ ಚರ್ಚೆ ಮಾಡಿದ್ರೆ ನನ್ನ ಬಾಬಾ ಜನಗಳು ಬಾಬಾ ಮಹಾತ್ಮ ಗಾಂಧಿ ಅಂತ ಮಹಾಜ್ಞಾನಿ ವ್ಯಕ್ತಿನೇ ಅರ್ಕಲು ಬಟ್ಟೆ ಹಾಕಿದ್ರೆ ನಾವು ಯಾಕೋ ಅದೇ ತರ ಇರೋಣ ಅನ್ಕೊಂಡು ಯೋಚನೆ ಮಾಡ್ತಾರೆ. ಬಾಬಾ ಸಾಹೇಬ್ರು ಹೇಳ್ತಾರೆ, ನನ್ನ ಜನ ಇಂದಲ್ಲ ನಾಳೆ, ನಾಳೆಲ್ಲ ಮುಂದೆ ನನ್ನ ಶೂಟು, ನನ್ನ ಬೂಟು, ನನ್ನ ಪೆನ್ನು, ನನ್ನ ಪುಸ್ತಕ ಮತ್ತು ನನ್ನ ಟೈಯನ್ನು ನೋಡಿ ನನ್ನ ಜನ ಇಂದಲ್ಲ ನಾಳೆ ಪರಿವರ್ತನೆ ಆಗ್ತಾರೆ. ಇವತ್ತು ನಾವು ವೇದಿಕೆಗಳು ಇವತ್ತು ನಮ್ಮ ಮುಂದೆ ಇರ್ತಂತಹ ಚೇರ್ಗಳ ಮುಂದೆ ಕುಂತ್ಕೊಂತೀರಿ, ಪ್ಯಾಂಟ್ ಹಾಕ್ತೀರಿ, ಶೂಟ್ ಹಾಕ್ತೀರಿ, ಟೈ ಹಾಕ್ತೀರಿ, ಇಟ್ಕೊಂಡಿದ್ರಿ, ಇವತ್ತು ನಾವು ಬಂಗ್ಲೆಯಲ್ಲಿ ಕಟ್ಟಿದ್ರಿ, ನಾವು ಇವತ್ತು ಐಷಾರಾಮಿ ಕಾರ್ಗಳು ಇಟ್ಕೊಂಡಿದ್ರಿ. ಯಾರಂದ್ರೆ ಇವತ್ತು ಆ ಜ್ಞಾನಿ, ಆ ವಿಶ್ವಮಾನವ, ಭಾರತ ರತ್ನ, ಸಂವಿಧಾನ ಶಿಲ್ಪಿ, ನಮ್ಮ ನಿಮ್ಮೆಲ್ಲ ನಾಯಕ, ಎಲ್ಲ ಜಾತಿ ವರ್ಗದ ನಾಯಕನ ಆಶ್ರಯ ಅದನ್ನ ಸಂವಿಧಾನ ಅಡಿಯಲ್ಲಿ ಇವತ್ತು ಹೇಳ್ತಾ ಇದ್ದೀವಿ. ಬಂಧುಗಳೇ, ಬಂಧುಗಳೇ, ನೀವು ಸಹ ಬಾಬಾ ಸಾಹೇಬ್ರ ಅಂಬೇಡ್ಕರ್ ತರ ನಿನ್ನ ಮಕ್ಕಳನ್ನು ಓದಿಸ್ಬೇಕು, ಅವ್ರಿಗೆ ಉನ್ನತವಾದ ಶಿಕ್ಷಣ ಕೊಡಿಸ್ಬೇಕು, ಅವ್ರಿಗೆ ಉನ್ನತವಾದ ಮಾರ್ಗದರ್ಶನ ನೀವು ಕೊಡಬೇಕು. ನೀವು ಮಕ್ಕಳನ್ನು ಸ್ಕೂಲ್ಗೆ ಶಾಲೆಗೆ ಕಲಿಸಿಲ್ಲ ಅಂದ್ರೆ ಅವರು ಇವತ್ತು ಕಾಳಪ್ಪನ ಹೇಳಿದ್ರು, ನೀನು ಸೋತಿలేదు, ನಾಕೇನು తెలియదు అని ನೀವು ಪ್ಯಾಂಟ್ వేసినాను ಶರ್ಟ್ వేసినాను ಹೇಳ್ದ. ಅದೇ ರೀತಿ ದಯವಿಟ್ಟು ನಮ್ಮ ಮಕ್ಕಳಿಗ ವಿದ್ಯಾವಂತರು ಮಾಡ್ರಿ, ಅಮಾಯಕರು ಮಾಡಕ್ ಹೋಗ್ಬಿಡ್ರಿ, ಅವ್ರಿಗೆ ಜ್ಞಾನೋದಯ ಮಾಡಿಸ್ರಿ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತೀನಿ.